ಆಸ್ಪತ್ರೆಯಲ್ಲಿ ಬಿಜೆಪಿ ನಾಯಕಿ ಭಾರ್ಗವಿ ದ್ರಾವಿಡ್ ಅವರ ಆರೋಗ್ಯವನ್ನು ವಿಚಾರಿಸಿದ ಜಿ.ಎಚ್.ತಿಪ್ಪಾರೆಡ್ಡಿ. ಹೌದು, ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ವೇಳೆ ಪೊಲೀಸರು ತಳ್ಳಿದ ವೇಳೆ ಕುಸಿದು ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಬಿಜೆಪಿ ರಾಜ್ಯ ಯುವ ಮೋರ್ಚಾ ಕಾರ್ಯದರ್ಶಿ ಭಾರ್ಗವಿ ದ್ರಾವಿಡ್ ರವರ ಆರೋಗ್ಯ ಸ್ಥಿತಿಯನ್ನ ಬಿಜೆಪಿ ನಾಯಕರು ವಿಚಾರಿಸಿದ್ದಾರೆ. ಮಾಜಿ ಶಾಸಕ ಜಿ.ಎಚ್.ತಿಪ್ಪಾರೆಡ್ಡಿ, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್, ಜಿಲ್ಲಾಧ್ಯಕ್ಷರಾದ ಎ ಮುರಳು ಸೇರಿದಂತೆ ಅನೇಕರು ಜಿಲ್ಲಾಸ್ಪತ್ರೆಗೆ ತೆರಳಿ ಭಾರ್ಗವಿ ದ್ರಾವಿಡ್ ರವರ ಆರೋಗ್ಯವನ್ನ ವಿಚಾರಿಸಿದರು. ದ್ರಾವಿಡ್ ಆರೋಗ್ಯವನ್ನ ವಿಚಾರಿಸಿದ ಈ ವೇಳೆ ವೈದ್ಯಾಧಿಕಾರಿಗಳಿಂದ ಭಾರ್ಗವಿರವರ ಆರೋಗ್ಯದ ಮಾಹಿತಿಯನ್ನು ಸಹ ಪಡೆದರು. ಘಟನೆ ನಡೆದು ಇಪ್ಪತ್ತು ಗಂಟೆಗಳಾದರೂ ಎಫ್ಐಆರ್ ದಾಖಲಿಸದ ಪೊಲೀಸರನ್ನ ಮಾಜಿ ಶಾಸಕ ಜಿ.ಎಚ್.ತಿಪ್ಪಾರೆಡ್ಡಿ ತರಾಟೆಗೆ ತೆಗೆದುಕೊಂಡರು. ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾರ್ ಅವರಿಗೆ ಫೋನ್ ಮಾಡಿ ಎಫ್ಐಆರ್ ದಾಖಲಿಸುವಂತೆ ತಿಳಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪ್ರತಿಭಟನೆ ಮಾಡುವ ಸ್ವಾತಂತ್ರ್ಯ ಇಲ್ಲದಂತಾಗುತ್ತಿದೆ. ಪ್ರತಿಭಟನೆ ಮಾಡುತ್ತಿದ್ದ ವೇಳೆ ದಲಿತ ಮಹಿಳೆಯನ್ನು ದೂಡಿ ಅಮಾನ್ಯವಾಗಿ ನಡೆದುಕೊಂಡಿದ್ದಾರೆ. ಈ ಕುರಿತು ಎಫ್ಐಆರ್ ದಾಖಲಿಸುವಂತೆ ಹೇಳಿದ್ದು, ಮುಂಬರುವ ದಿನಗಳಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ಅಂತ ತಿಳಿಸಿದರು. Suresh Belagere, N K S T V four news bureau, Chitrasdurga.
ಏನು ಏನು ಕಾಲು ರೈಟ್ ಸೈಡ್ ಕಾಲು ಕೈ ಎರಡು.
ಅಣ್ಣ, ಹಿಂದೆ ಗಿಡ ಐತೆ.
ಏ ಮರ ಐತೆ.
ಆಗೋಗಿದೆ ಅಷ್ಟೇ.
ಒಂದು ಕೆಲಸ ಮಾಡು ಲಿಂಗರಾಜು, ಬಾಯ್ಲಿ ನಮ್ಮ ಫೋನ್ನಾಗೆ ಡಿ ಎಸ್ ಪಿ ತಗ ಇಲ್ಲಿ.
ಟ್ವೆಂಟಿ ಫೋರ್ ಅವರ್ಸ್ ಆದ್ರೂ ಒಂದು ಮಾಹಿತಿ ತಗೊಂಡಿಲ್ಲ.
ಒಂದು ನಿಮಿಷ. ಏ ಕರಿಯಮ್ಮಿಲ್ಲಿ doctor case sheet case sheet ತಗೊಳಪಿಲ್ಲಿ.
M L C ಆಗಿದೆಯಾ? ಕೇಸ್ ರಿಜಿಸ್ಟ್ರೇಷನ್ ಆಗಿದೆಯಾ?
ಈಗ ಪ್ರಶ್ನೆ ಸ್ವಲ್ಪ ಜಾಗ ಮಾಡ್ಕೊಡಿ, ಈ ಕಡೆ ಬಾ.
ಕೇಸ್ ರಿಜಿಸ್ಟರ್ ಆಗಿಲ್ಲ ಅನ್ಸುತ್ತೆ. ಪೊಲೀಸ್ನವ್ರು ಬಂದೆಲ್ಲ ತಗೊಂಡಿದ್ದಾರಮ್ಮ ಮಾಹಿತಿ ಎಲ್ಲ? ಇನ್ನೂ ಬಂದಿಲ್ಲ. ನಿನ್ನೆ ಆಗಿರೋದು ಇಷ್ಟೊತ್ತು ಗಂಟೆ ಮಾಹಿತಿ ತಗೊಂಡಿಲ್ಲ ಅಂದರೆ ಇದು ಒಂದು ಸೈಡ್ ಆಗಿತ್ತು ಇದು.
ಬಂದಿಲ್ಲ ಪೊಲೀಸಿ.
ನಿಮ್ಮ ಡ್ಯೂಟಿ ನೀವು ಮಾಡಿ, ನಾವು ನಾವು ಇಂಟರ್ಫಿಯರ್ ಆಗ್ತಾ ಇಲ್ಲ ನಿಮಗೆ. ನಮ್ಮ ಕೆಲಸ ನಾವು ಮಾಡ್ತಾ It's okay, it's okay.
ಓಕೆ, ನಾವು ಪೊಲಿಟಿಕಲಿ ಸಿ ಗೊತ್ತಲ್ಲ ನಿಮಗೆ, ನೋಡಿ ಒಂದು ಹೇಳ್ತೀನಿ, ಅದು ಮಸಲ್ ಪೇನ್. ಒಂದು ಪ್ರತಿಭಟನೆ ಮಾಡಬೇಕಾದ್ರೆ ಅದು ಒಂದು ಬ ಗೊತ್ತಲ್ಲ ಇನ್ಸಿಡೆಂಟ್. ಆಯಮ್ಮ ನಮ್ಮೊಬ್ಬ ಜನರಲ್ ಸೆಕ್ರೆಟ್ರಿ ಬಿದ್ದು ನಮಗೆ ಅನ್ಕಾನ್ಷಿಯಸ್ ಆಗಿ ಹಾಸ್ಪಿಟಲ್ ಜಾಯ್ನ್ ಆಗಿದ್ದಾರೆ. ಈಗ ಬಂದಿದ್ದು ನಮ್ಗೆ ರೈಟ್ ಸೈಡ್ ಕಂಪ್ಲೀಟ್ ಪೈನ್ ಇದೆ ಅಂತೇಳಿ ಆಯಮ್ಮ.